ನಮ್ಮ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಅವರು, ಗೋವಿಂದ ನಾಯ್ಕರು, ಹೀಗೆ ಎಲ್ಲ ಪ್ರಮುಖರಷ್ಟರೂ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಸೆಪ್ಟೆಂಬರ್ 2ನೇ ತಾರೀಕು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು JP ನಡ್ಡಾಜಿಯವರು, ಪ್ರಧಾನಮಂತ್ರಿ ಶ್ರೀಯುತ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು, ರಾಜನಾಥ್ ಸಿಂಗ್ ಅವರು, ಪಕ್ಷದ ಎಲ್ಲ ಹಿರಿಕಿರಿಯರೊಂದಿಗೆ ನಮ್ಮ BJPಯ ಸದಸ್ಯತಾ ಅಭಿಯಾನವನ್ನು ಪ್ರಾರಂಭಿಸಿದರು. 8800002024 ಈ ಸಂಖ್ಯೆಗೆ ಮಿಸ್ಡ್ ಕಾಲ್ ಕೊಡೋದ್ರ ಮೂಲಕ ಸದಸ್ಯತಾ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟು ಅವರು ನಮ್ಮ ಮೊದಲ ಸದಸ್ಯರಾಗಿ ನೋಂದಣಿ ಆದರು. ಈ ಅಭಿಯಾನ 25ನೇ ತಾರೀಕು ತನಕ ಮೊದಲನೇ ಹಂತದಲ್ಲಿ, ಅಕ್ಟೋಬರ್ದಲ್ಲಿ ಎರಡನೇ ಹಂತದಲ್ಲಿ ಈ ಅಭಿಯಾನ ನಡೆಯೋದಿದೆ. ಈಗಾಗಲೇ ಇಡೀ ದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ಎಲ್ಲ ಮಂಡಲ ಮಟ್ಟ, ಬೂತ್ ಮಟ್ಟ ತನಕಲೂ ಸದಸ್ಯತಾ ಅಭಿಯಾನ ಬಹಳ ವೇಗವಾಗಿ ಬಿರುಸಿನಿಂದ ನಡೀತಾ ಇದೆ. ನಮ್ಮ ಜಿಲ್ಲಾ ಸಮಿತಿ ಸಭೆ ಆಯಿತು. ನಮ್ಮ ಸುನೀಲ್ ಕುಮಾರ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಂದು ವಿಶೇಷವಾದಂಥ ಒಂದು ಸಭೆಯನ್ನು ನಡೆಸಿದ್ದಾರೆ. ಅದಾದಮೇಲೆ ಮಂಡಲ ಮಟ್ಟದ್ದು, ಶಕ್ತಿ ಕೇಂದ್ರದ್ದು, ಮಹಾಶಕ್ತಿ ಕೇಂದ್ರದ್ದು ಎಲ್ಲ ಸಭೆಗಳಾಗಿ ನಮ್ಮ ಪಕ್ಷದ ವ್ಯವಸ್ಥೆಯಲ್ಲಿ ಇವತ್ತು ಮಹಾಸಂಪರ್ಕ ಅಭಿಯಾನ ಅಂತ ಇವತ್ತು ನಾಳೆ ನಾವಿಟ್ಕೊಂಡು ಎಲ್ಲ ಕಡೆಗೆ ಈ ಸದಸ್ಯರನ್ನು ಮಾಡುವಂತಹ ಒಂದು ಪ್ರಕ್ರಿಯೆಗೆ ಒಂದು ವೇಗವಾದ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿಯೂ 4 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರನ್ನು ಮಾಡಬೇಕು ಅಂತಿದೆ. ಭಟ್ಕಳ ಮಂಡಲದಲ್ಲಿ ನಮ್ಮದು 45,000 ಸದಸ್ಯರನ್ನು ಮಾಡಬೇಕು ಅನ್ನುವಂಥ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಇದಕ್ಕೆ ನಮ್ಮೆಲ್ಲ ಹಂತದ ಕಾರ್ಯಕರ್ತರು ತೊಡ್ಕೊಂಡಿದ್ದಾರೆ. ಎಲ್ಲರೂ ನಿತ್ಯ ಬೆಳಗಾದರೆ ಇದೇ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಚುನಾವಣೆಯಲ್ಲಿ ಹೇಗೆ ಆ ಚುನಾವಣಾ ಕೆಲಸವನ್ನು ಯಾವ ಒಂದು ವೇಗದಲ್ಲಿ ಮಾಡ್ತಾರೋ ಅದೇ ರೀತಿಯಲ್ಲಿ ಈ ಪಕ್ಷದ ಕೆಲಸವನ್ನು ಸಹ ನಮ್ಮ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯ ನಾಯಕರುಗಳು, ಪ್ರಮುಖರು ಎಲ್ಲರೂ ತೊಡಗಿಸ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ನಾನು ಪ್ರವಾಸ ಮಾಡಿದ್ದೇನೆ. ನಮ್ಮ ರಾಜ್ಯದ ಉಪಾಧ್ಯಕ್ಷೆ ರೂಪಾಲಿ ಅವರು ಓಡಾಡ್ತಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ತಂಡದಲ್ಲಿರೋರು ಎಲ್ಲರೂ ಮಾಡ್ತಿದ್ದಾರೆ. ನಮ್ಮ MLA Dinakar Shettar ಇದ್ದಾರೆ, ex-MLAಗಳು ಶಿವಾನ್ ನಾಯ್ಕರು, ಸುನೀಲ್ ನಾಯ್ಕರು ಒಳಗೊಂಡಂತೆ ನಮ್ಮ ಇಡೀ ಕ್ಷೇತ್ರ ಅಲ್ಲಿ ಸುನೀಲ್ ಹೆಗಡೆ ಒಳಗೊಂಡಂತೆ ಬೇರೆ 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 ಹಂತದಲ್ಲಿರುವಂಥ ಎಲ್ಲ ಪ್ರಮುಖರು ಸಹ ನಮ್ಮ ಸದಸ್ಯತಾ ಅಭಿಯಾನದಲ್ಲಿ ತೊಡ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಯಶಸ್ವಿಯಾಗಿ ಇದು ನಡೀತಾ ಇದೆ. ಇನ್ನಷ್ಟು ಹೆಚ್ಚು ವೇಗದ ಚಾಲನೆ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಸಹ ಇವತ್ತು ಭಟ್ಕಳ ನಮ್ಮ ಮಂಡಲದ ಅಲ್ಲಿ ನಾವು ಇವತ್ತು ಬೆಳಿಗ್ಗೆ ಬೇಂಗ್ರೆ ಬೇಂಗ್ರೆ ಮೂಡು ಶಿರಾಲಿ ಬೇಂಗ್ರೆಯಲ್ಲಿ ನಮ್ದೊಂದು ಸಭೆ ಆಯಿತು. ಅದಾದಮೇಲೆ ಹೆಬ್ಬಳೆಯಲ್ಲಿ ಸುಬ್ರಾಯ ದೇವಡಿಗರ ಮನೆಯಲ್ಲಿ, ಬೇಂಗ್ರೆಯಲ್ಲಿ ರಾಮಚಂದ್ರ ನಾಯಕರ ಮನೆಯಲ್ಲಿ ಆ ಭಾಗದ ಎಲ್ಲ ಕಾರ್ಯಕರ್ತರನ್ನ ಪ್ರಮುಖರನ್ನ ಎಲ್ಲ ಕರೆದು ಆ ಸಭೆ ಮಾಡಿದ್ವಿ. ಆ ಸಭೆಯ ಫೋಟೋ ವಿವರಗಳನ್ನೆಲ್ಲ ನಿಮಗೆ ನಮ್ಮ ಕಳಿಸ್ಕೊಡ್ತಾ ಇದ್ದೀವಿ. ಈಗ ನಾವು ಎಲ್ಲ ಹಾಗೆ ನೋಡಿದರೆ ಭಟ್ಕಳದಕ್ಕೆ ಬರುವುದು ಅನಿರೀಕ್ಷಿತ. ನಾವೆಲ್ಲ, ನಾನು ಸುಬ್ರಾಯ ದೇವಡವ್ರ ಮನೆಯಿಂದ ಹೆಬ್ಬಳೆಯಿಂದ ಹಾಗೆ ಮಂಕಿಗೆ ಹೋಗೋನು. ನಾನು ಇಲ್ಲೊಂದು ಸಲ ಬಂದಾಗ ಇಲ್ಲಿ ಕೆಲವು ಅಧಿಕಾರಿಗಳನ್ನು ಕರೆದು ಇಲ್ಲಿಯ ಸ್ಥಿತಿಗತಿಗಳನ್ನು, ವಿಷಯಗಳನ್ನೆಲ್ಲವನ್ನು ಚರ್ಚಿಸಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಒಂದು ವಿಷಯ ನಿಮ್ಮ ಎದುರುಗಡೆಗೆ ಗಮನಕ್ಕೆ ತರೋದು ಅಂದರೆ, ಅಕ್ಟೋಬರ್ 2ಕ್ಕೆ ಗಾಂಧಿ ಜಯಂತಿ ದಿನ ಮಹಾ ಸ್ವಚ್ಛತಾ ಅಭಿಯಾನವನ್ನು ಒಂದು ಜನಾಂದೋಲನದ ರೀತಿಯಲ್ಲಿ ಮಾಡಬೇಕು ಅಂತ ಈಗಾಗಲೇ ಸಿದ್ಧತೆಗಳು ಎಲ್ಲ ನಡೆದಿದೆ. ನಿನ್ನೆ ನರೇಂದ್ರ ಮೋದಿಜಿಯವರ ಜನ್ಮದಿನದಿಂದ ಅಕ್ಟೋಬರ್ 2ರ ತನಕ ಈ 15 ದಿನ ನಮ್ಮ ಪಕ್ಷದ ವತಿಯಿಂದ ಸೇವೆ ಮತ್ತು ಸ್ವಚ್ಛತೆ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದು ನಡೀತಾನೆ ಇದೆ, ಸರ್ಕಾರದ ವತಿಯಿಂದಲೂ ನಡೀತಾ ಇದೆ. ನಿನ್ನೆನಿಂದ ಸ್ವಚ್ಛತೆ ಬಗ್ಗೆ ಅನೇಕ ಚಟುವಟಿಕೆಗಳನ್ನು ಹಾಕ್ಕೊಂಡಿದ್ದಾರೆ. ಅದರದೇ ಆದಂಥ ವೇಳಾಪಟ್ಟಿ ಬೇರೆ ಬೇರೆ ಇದಿದೆ. ಆದರೆ ನಾನು ಮಾಧ್ಯಮದ ಸ್ನೇಹಿತರಲ್ಲೂ ವಿನಂತಿ ಮಾಡ್ಕೊಂಡಿದ್ದೀನಿ, ಅವತ್ತೂ ಮಾಡ್ಕೊಂಡಿದ್ದೀನಿ. ಕಾರವಾರ ಸಭೆಯಲ್ಲಿ DC, CS ಅವರು ಒಳಗೊಂಡಂತೆ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಅವತ್ತಲ್ಲಿ ಬಂದಿದ್ರು. ಅವತ್ತು ಇದೊಂದು ಜನಾಂದೋಲನದ ರೀತಿಯಲ್ಲಿ ಈ ಒಂದು ಸ್ವಚ್ಛತಾ ಅಭಿಯಾನ ಆಗಬೇಕು ಅಂತ ನಾವು ಅಪೇಕ್ಷೆ ಪಟ್ಟಿದ್ದೇವೆ. ಅವತ್ತು ಒಂದು ಪಂಚಾಯತ್ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಮುನ್ಸಿಪಾಲ್ಟಿಲಿ ಒಂದು ವಾರ್ಡ್ ಅಂತ ಇಟ್ಕೊಳ್ಳಿ, ಅದರೊಳಗೆ ಎಷ್ಟು ಸಂಘಟನೆಗಳಿದೆ, ಒಂದು ಪಂಚಾಯತಲ್ಲಿ ಎಷ್ಟು ಸಂಘಟನೆಗಳಿದೆ ಹೇಳಿ? ಪಂಚಾಯತ್ ಮೆಂಬರ್ ಇದ್ದಾರೆ, ಪಂಚಾಯತಲ್ಲಿ ಎಕ್ಸ್ ಮೆಂಬರ್ ಇದ್ದಾರೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಕ್ಸ್ ಮೆಂಬರ್ಗಳಿದ್ದಾರೆ, ಅಲ್ಲಿ ಯುವಕ ಸಂಘ ಇದೆ, ಅಲ್ಲಿ ಮಹಾಗಣಪತಿ ಕಮಿಟಿ ಇದೆ, ಅಲ್ಲಿ ಸ್ತ್ರೀ ಶಕ್ತಿ ಸಂಘ ಇದೆ, ಅಲ್ಲಿ ಸ್ವಸಹಾಯ ಸಂಘಗಳಿದೆ, ಅಲ್ಲಿ ದೇವಸ್ಥಾನ ಕಮಿಟಿ, ಶಾಲಾ ಕಮಿಟಿ, ಸೊಸೈಟಿ, ನಮ್ಮ ಕೋಆಪರೇಟಿವ್ ಸೊಸೈಟಿಗಳು ಎಲ್ಲವೂ ಇದೆ. ಒಂದು ಪಂಚಾಯತ್ ಅಂತ ನೋಡಿದ್ರೆ ಅಲ್ಲಿಯ ಜನ ಸಂಘಟಿತವಾಗಿ ಒಂದೆಲ್ಲ ಒಂದು ರೀತಿಯಲ್ಲಿ ಜೋಡಿಕೊಂಡಿದ್ದಾರೆ ಈ ರೀತಿಯ ಸಂಘಟನೆಗಳಲ್ಲಿ. ಅವರೆಲ್ಲರನ್ನೂ ಕರೆದು ಒಂದು ಸಭೆ ಮಾಡಿ ಅವರು 2ನೇ ತಾರೀಕು ಎಲ್ಲ ಸ್ವಚ್ಛತಾ ಅಭಿಯಾನದಲ್ಲಿ ಅವರು ತೊಡ್ಕೊಳ್ಬೇಕು. ಅವ್ರವ್ರ ಏರಿಯಾದಲ್ಲಿ ಅವ್ರವ್ರು ಮಾಡೋದು. ನಾವು ಘನತ್ಯಾಜ್ಯ ಘಟಕ ಕೊಟ್ಟಿದ್ದೇವೆ, ಪ್ರತಿ ಪಂಚಾಯತಕ್ಕೆ ವಾಹನ ಕೊಟ್ಟಿದ್ದೇವೆ. ಹಾಗಾಗಿ ಕಸ ತೆಗೆದುಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಇದೆ, ಅದನ್ನು ಡಿಸ್ಪೋಸ್ ಮಾಡೋದಕ್ಕೆ ವ್ಯವಸ್ಥೆ ಇದೆ. ಆದರೆ ಅವತ್ತು ಎಲ್ಲ ಜನರು ಪ್ಲಾಸ್ಟಿಕ್ಕು, ಕಬ್ಬಣ, ರಬ್ಬರು, ಗ್ಲಾಸು ಇದು ಇದು ನಾಲ್ಕನ್ನೇ ಕೇಂದ್ರೀಕರಿಸಿ ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ದೇವೆ.
ಇದು ನಾಲ್ಕೇ. ಆವತ್ತು ಮತ್ತೆ ಈ ಜಡ್ ಕೆತ್ತುವುದೆಲ್ಲ ಇಟ್ಕೋಬಾರ್ದು ಒಳ್ಳೆ ಹೇಳಿದೆ. ಅಲ್ಲಿ ಹುಲ್ ಸವರದು, ಅಂದ್ರೆ ಈ ಮರದ ಹೆಣೆ ಬಂದ್ರೆ ಸವರದ್ದು ಅದೆಲ್ಲ ಮಾಡ್ರಿ, ನೀವು ಬೇರೆ ದಿನ ಮಾಡ್ರಿ. ಸರ್ಕಾರಿ ಕಚೇರಿನೂ ಮಾಡಬಾರ್ದು ಅಂತ ಹೇಳಿದ್ದೀನಿ ಅಕ್ಟೋಬರ್ 2ಕ್ಕೆ. ಶಾಲೆ, ಸರ್ಕಾರಿ ಕಚೇರಿಗಳು ಅದು ಇದು ನೀವು ಮೊದಲೇ ಮಾಡ್ಕೋಬೇಕು, ಅದು ನಿಮ್ದು ಸರ್ಕಾರದ ಕಚೇರಿಗಳು ಅವತ್ತು ಮಾಡಬಾರ್ದು, ಅವತ್ತೆಲ್ಲ ರಸ್ತೆಯಲ್ಲಿ ಇರಬೇಕು ಅಂತ ಹೇಳಿದ್ದೀನಿ ನಾನು. ಹಾಗೆ ಒಂದು ಜನಾಂದೋಲನ ಆಗಬೇಕು ಅಂತ ಅದಕ್ಕೆ EO tahsildar ಎಲ್ಲ ಕರೆಸಿದ್ದೆ. ನಾಳೆ PDOಗಳ ಸಭೆ ಇದೆಯಂತೆ, ಅವರು ಅದನ್ನು ನೋಡ್ತಾರೆ. ನಾನು ಇದನ್ನ ಒಂದು, ನಾವೆಲ್ಲರೂ ನಮ್ಮ ಜಿಲ್ಲೆಯ ಉಳಿದೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡಲೇಬೇಕು, ನಾವು ಮಾಡ್ತೀವಿ, ನಾವೆಲ್ಲ ಜವಾಬ್ದಾರರಿದ್ದೇವೆ. ಆದರೆ ಸರ್ಕಾರದ ಉಳಿದ ಯೋಜನೆಗಳು ಜೊತೆಯಲ್ಲಿ ಈ ರೀತಿಯ ಒಂದು ಜನರಲ್ಲಿ ಸ್ವಚ್ಛತೆ ಬಗ್ಗೆ ಹೆಚ್ಚು ಅರಿವು ಬರುವಂತೆ ಆಗಬೇಕು. ಈ ವರ್ಷದ ಘೋಷವಾಕ್ಯ ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಅಂತಿದೆ. ಹಾಗಾಗಿ ಅದು ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಆಗಬೇಕು. ಸ್ವಚ್ಛತೆಗಾಗಿ ದಿನಕ್ಕೆ 2 ಗಂಟೆ ಮೀಸಲಿಟ್ಟು ನಾವು ನಮ್ಮ ಮನೆ, ನಮ್ಮ ಪರಿಸರಗಳನ್ನ ಸ್ವಚ್ಛ ಇಡೋದಕ್ಕೆ ಬದ್ಧರಾಗಬೇಕು ನಾವು.